ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ ಅಮ್ಮು ಮುಖವಾಡ ಸುಶಾಂತ್ ಮುಂದೆ ಬಟಾಬೈಲ್ ಆಯ್ತಾ? ಅಮ್ಮು ಸಿಕ್ಬಿದ್ಲ? ಓ ಮೈ ಗಾಡ್, ರೇಷ್ಮಾ ಮತ್ತೆ ಅಮ್ಮು ಮಾತಾಡ್ಬೇಕಿದ್ರೆ ಸುಶಾಂತ್ ಎಂಟ್ರಿ ಕೊಟ್ಟೆ ಬಿಟ್ಟ. ಹಾಗಿದ್ರೆ ಡಿ ಎನ್ ಎ ಟೆಸ್ಟ್ಗೆ ರೇಷ್ಮಾ ಸಿಗ್ನೇಚರ್ ಹಾಕದ್ಲಾ ಇಲ್ವಾ? ಆರಾಧನಾ ಸುಶಾಂತ್ ಒಂದಾದ್ರ ಅಥವಾ D N A test report ಏನಾಗಿರತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆಲ್ರೆಡಿ ರೇಷ್ಮಾ ನಂದು ಜೊತೆ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದಾಳೆ. ಡಿ ಎನ್ ಎ ಟೆಸ್ಟ್ಗೆ ನಾನೇನಾದರೂ ಒಪ್ಕೊಂಡ್ರೆ ಏನಾಗತ್ತೆ, ಖಂಡಿತ ನನ್ನ ನಾಟಕ ಎಲ್ಲ ಬಟ್ಟ ಬಯಲಾಗತ್ತೆ. ಹಾಗಂತ ಡಿ ಎನ್ ಎ ಟೆಸ್ಟನ್ನ ಒಪ್ಕೊಳ್ಳೋಕ್ಕೂ ಆಗೋದಿಲ್ಲ. ಡಿ ಎನ್ ಎ ಟೆಸ್ಟನ್ನ ಒಪ್ಕೊಳ್ಳಿಲ್ಲ ಅಂದರೆ ಏನಾಗುತ್ತೆ ಅಂತ ಗೊತ್ತಲ್ವಾ? ನಾನು ತಪ್ಪು ಮಾಡಿದ್ದೀನಿ, ನಾನು ಸುಳ್ಳು ಹೇಳ್ತಿದ್ದೀನಿ ಅನ್ನೋಕೆ ಆಗ್ಬಿಡತ್ತೆ, ಸಿಕ್ಕಾಕೊಂಡ್ಬಿಡ್ತೀನಿ, ಏನು ಮಾಡಲಿ ನಾನು ಅಂತ ಯೋಚನೆ ಮಾಡ್ತಾ ಇದ್ದಾಳೆ. ಅದರ ನಡುವೆ ಈ ಕಡೆ ಆರಾಧನಾ ಮತ್ತು ಸಾವಿತ್ರಿ ಅವರು ಎಂಟ್ರಿ ಕೊಟ್ಟೆ ಬಿಡ್ತಾರೆ. ಆರಾಧನಾನ ನೋಡ್ತಿದ್ದಾಗೆ ಹಾಗೆ ಹೆದ್ರಿ ಬೆಂಡಾಗ್ಬಿಡ್ತಾಳೆ ರೇಷ್ಮಾ. ತಕ್ಷಣ ಆರಾಧನಾ ರೇಷ್ಮಾ ಅಂತಿದ್ದಾಗೆ ಈ ಕಡೆ ಏನಿದು ಆರಾಧನಾ, ಏನು ಬಂದೆ ಅಂದಾಗ, ಅದು ಅತ್ತೆ ಬಿನ್ ಲಾಯರ್ ಹತ್ರ ಈ ಒಂದು ವಿಷಯನ ಹೇಳಿ ಡಿ ಎನ್ ಎ ಟೆಸ್ಟ್ ಮಾಡಿಸೋದಕ್ಕೆ ಪರ್ಮಿಷನ್ ತೊಗೊಂಡಿದ್ದಾರೆ ಕೋರ್ಟಿಂದ. ಅದೇ ಪೇಪರ್ನ ಲಾಯರ್ ಕಳಿಸಿದ್ರು. ಈ ಒಂದು ಪೇಪರ್ಗೆ ನೀವು ಸಿಗ್ನೇಚರ್ ಹಾಕಬೇಕಾಗದ. ನನಗೂ ಕೂಡ ಅರ್ಥ ಆಗತ್ತೆ ಇದು ಎಷ್ಟು ಕಷ್ಟ ಆಗತ್ತೆ ನಿಮಗೆ ಅಂತ. ಆದರೂ ಕೂಡ ಏನೂ ಮಾಡೋಕ್ಕಾಗೋದಿಲ್ಲ, ಈ ಡಿ ಎನ್ ಎ ಟೆಸ್ಟ್ ಆಗಲೇಬೇಕಾಗದ. ನಾನು ನಿಮ್ಮನ್ನು ಇನ್ಸಿಸ್ಟ್ ಮಾಡ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಂತ ತುಂಬ ಆರಾಧನ ತುಂಬ ಸಾಫ್ಟಾಗಿ ಹೇಳ್ತಿದ್ರೆ, ಈ ಕಡೆ ಆರಾಧನಾ ಹೇಳಿದ ಮಾತಿಗೆ ರೇಷ್ಮಾ ಹೆದರೋಗ್ತಾಳೆ. ಈ ಕಡೆ ಸಿಗ್ನೇಚರ್ ಹಾಕು ಅಂತಂದ್ರೆ ಈ ಕಡೆ ಹಿಂದು ಮುಂದೆ ನೋಡ್ತಿದ್ದಾಳೆ ರೇಷ್ಮಾ, ಏನಪ್ಪ ಮಾಡಲಿ, ಸಿಗ್ನೇಚರ್ ಹಾಕ್ದೇನೂ ಇರೋಕ್ಕಾಗಲ್ಲ, ಹಾಕಿದ್ರು ಮುಗೀತು ನನ್ನ ಕತೆ ಅಂತ. ಈ ಕಡೆ ಸಾವಿತ್ರಿ ಅವರಂತೂ ರೇಗ್ತಿದ್ದಾರೆ, ಸಿಗ್ನೇಚರ್ ಹಾಕು ಸುಮ್ಮನೆ, ಯಾಕೆ ಹೆದರ್ಕೋತಾ ಇದೀಯಾ, ನೀನು ಹೆದರ್ಕೊಳ್ಳೋದ್ರಲ್ಲೇ ಗೊತ್ತಾಗ್ತದ ನೀನು ಸುಳ್ಳು ಹೇಳ್ಕೊಂಡು ಬಂದಿದ್ಯಾ ಅಂತ ಅಂತ ಹೇಳ್ತಿದ್ರೆ ಆರಾಧನಾ ದಯವಿಟ್ಟು ರೇಗ್ಬೇಡಿ ಸುಮ್ಮನಿರಿಯತ್ತೆ, ಹಾಕ್ತಾರೆ ರೇಷ್ಮಾ ಅಂತ ಆರಾಧನಾ ಹೇಳ್ತಿದ್ರೆ, ಈ ಕಡೆ ಯಾಕಂಟಿ ಬರೀ ನಂದೇ ತಪ್ಪು ಅನ್ನೋ ರೀತಿ ರೇಗ್ತಾ ಇದ್ರ, ಇದು ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ, ನನ್ನ ಮಗುಗೆ ಡಿ ಎನ್ ಎ ಟೆಸ್ಟ್ ಮಾಡಿಸ್ಬೇಕು ಅಂದರೆ ಅಂದಾಗ ತಪ್ಪು ಮಾಡೋಕ್ಕೂ ಮನ ಇದು ನಿನಗೆ ಸೆನ್ಸ್ ಇರಬೇಕಾಗಿತ್ತು, ಎಲ್ಲಿ ಹೋಗಿತ್ತು ನಿನ್ನ ಬುದ್ಧಿ ಅಂತ ಕೇಳ್ತಿದ್ದಾರೆ ಇಲ್ಲಿ ಸಾವಿತ್ರಿ ಅವರು. ಎಲ್ಲದಕ್ಕೂ ನನ್ನೇ ತಪ್ಪು ಅಂತ ಹೇಳ್ತಿದ್ರಲ್ಲ, ಎರಡು ಕೈ ಸೇರಿದೆ ಚಪ್ಪಾಳೆ ಆಗತ್ತಾ? ನಿಮಗ ಸುಶಾಂತ್ ತಪ್ಪು ಮಾಡಿಲ್ವಾ? ನಿಜ ಹೇಳಬೇಕು ಅಂದರೆ ಯಾವ ಹೆಣ್ಣಾದರೂ ತನ್ನ ಹುಡುಗನ್ಗೆ ಆಲ್ರೆಡಿ ಮದುವೆ ಆಗಿ ಇನ್ನೊಬ್ರ ಜೊತೆ ಇದ್ರೆ ಅಂತವ್ನ ಒಪ್ಕೊಳ್ಳೋಕೆ ಸಿದ್ಧವಿರ್ತಾಳ. ಆದರೂ ಕೂಡ ಇಷ್ಟೆಲ್ಲ ಆಗಿದೆ ಅಂದರೆ ನಿಮಗೊಂದು ಕೂಡ ತಪ್ಪಿದೆ ಅಲ್ವಾ? ಆದರೂ ನನ್ನ ಮೇಲೆ ಯಾಕೆ ಬ್ಲೇಮ್ ಮಾಡ್ತಿದ್ರ ಅಂದರೆ ಇದನ್ನೆಲ್ಲ ಬಿಟ್ಬಿಟ್ಟು ಸಿಗ್ನೇಚರ್ ಹಾಕು ಅಷ್ಟೇ ಅಂತ ಸಾವಿತ್ರಿ ಅವ್ರು ಹೇಳ್ತಾರೆ.
ನಂತರ ಈ ಕಡೆ ದಯವಿಟ್ಟು ರೇಷ್ಮಾ, ನಾನು ನಿನಗೆ ಸಂಜೆ ತನಕ ಟೈಮ್ ಕೊಡ್ತೀನಿ, ಸಿಗ್ನೇಚರ್ ಹಾಕು ಅಂತ ಹೇಳಿ ಪೇಪರ್ ಕೊಟ್ಟು ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಸಾವಿತ್ರಿ ಅವರಂತೂ ಫುಲ್ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ನಂತರ ಈ ಕಡೆ ರೇಷ್ಮಾಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಜೊತೆಗೆ ಆ ಕಡೆ ಸಾವಿತ್ರಿ ಅವರು ಆರಾಧನನ ಯಾಕೆ ಯಾಕೆ ನೀನು ಅವಳ ಜೊತೆ ಅಷ್ಟೊಂದು ಸಾಫ್ಟಾಗಿ ಮಾತಾಡ್ತಿದ್ಯಾ, ಅತಿಯಾದ ಒಳ್ಳೆತನ ನಿನಗೆ ಮೆತ್ತಾಗತ್ತೆ ಅನ್ನೋದು ನೆನಪಿರ್ಲಿ, ಎಲ್ಲಿ ಹೇಗಿರಬೇಕು ಹಾಗಿದ್ರೇನೆ ಸರಿ ಅಂದಾಗ ಆದರೂ ಅತ್ತೆ ಅವರು ಪ್ರೆಗ್ನೆಂಟು, ಪ್ರೆಗ್ನೆಂಟ್ ಆದಮೇಲೆ ನಾವು ಏನೇ ಒತ್ತಡ ಹಾಕಿದ್ರೂ ಕೂಡ ಮಗು ಮೇಲೆ ಪರಿಣಾಮ ಬೀರುತ್ತಲ್ವ ಅಂತ ಹೇಳ್ತಿದ್ರೆ ಅವಳು ಯೋಚನೆ ಮಾಡ್ತಿದ್ದಾಗಲೇ ನಿಂಗೆ ಅರ್ಥ ಆಗ್ಬೇಕಿತ್ತಲ್ವ, ಅವಳು ಸುಳ್ಳು ಹೇಳ್ತಿದ್ದಾಳೆ ಅಂತ ಸುಳ್ಳು ಹೇಳ್ಕೊಂಡು ಇಲ್ಲಿ ಬಂದಿದ್ದಾಳೆ, ನನ್ನ ಮಗ ಯಾವುದೇ ತಪ್ಪು ಮಾಡಿಲ್ಲ ಅನ್ನೋದು ನಿನಗೆ ಅರ್ಥ ಆಗ್ಬೇಕಿತ್ತು ಅಂತ ಹೇಳ್ತಿದ್ರೆ ಎಲ್ಲ ಕೂಡ ಅವಳು ಸಿಗ್ನೇಚರ್ ಮಾಡಿ ಡಿ ಎನ್ ಎ ರಿಪೋರ್ಟ್ ಬಂದಮೇಲೆ ಗೊತ್ತಾಗತ್ತೆ ಅಂತ, ಯಾರು ತಪ್ಪು ಮಾಡಿದ್ದಾರೆ ಯಾರಿಲ್ಲ, ಅವಳು ಸುಳ್ಳು ಹೇಳ್ತಿದ್ದಾಳೆ ಇಲ್ವಾ ಅಂತ ಅಂತ ಹೇಳ್ತಾ ಇದ್ರೆ ಅಷ್ಟರಲ್ಲಿ ಈ ಕಡೆ ಸುಶಾಂತ್ ಬಂದು ಅದನ್ನ ಕೇಳಿಸ್ಕೊತಾರೆ. ಖಂಡಿತ ರೇಷ್ಮಾ ಅಂತೂ ಸಿಗ್ನೇಚರ್ ಮಾಡೋದಿಲ್ಲ, ಯಾಕಂದ್ರೆ ಅದಕ್ಕೆ ನಾನು ಕಾರಣ ಅಲ್ಲ, ಖಂಡಿತ ಅವಳು ಸಿಗ್ನೇಚರ್ ಮಾಡಿದೆ ನಾನು ಸುಳ್ಳು ಹೇಳ್ತಾ ಇದ್ದೀನಿ, ದಯವಿಟ್ಟು ನನ್ಗೆ ಕ್ಷಮಿಸಿ ಅಂತ ತನ್ನ ಸುಳ್ಳನ್ನ ಒಪ್ಕೊಂಡು ಖಂಡಿತ ಇಲ್ಲಿಂದ ಗಂಟು ಮುಟ್ಟೆ ಕಟ್ಕೊಂಡು ಹೋಗೇ ಹೋಗ್ತಾಳೆ ಅಂತ ಸುಶಾಂತ್ ಅನ್ಕೋತಾ ಇದ್ದಾರೆ. ಆ ಕಡೆ ಏನಮ್ಮು ನಾವು ಏನು ಅನ್ಕೊಂಡ್ಬಿಟ್ಟಿದ್ವಿ, ಇಲ್ಲಿ ಡಿ ಎನ್ ಎ ಟೆಸ್ಟ್ ಆಗ್ತಿದೆ ಅಂದಾಗೆ ಮತ್ತೊಂದು ಮಜಾ ಸಿಗ್ತಿದೆ ಅಂತ ಅನ್ಕೊಂಡ್ವಿ ಅಲ್ವಾ, ಆರಾ ಆರಾಧನಾ ಏನು ಮನೇಲಿ ಇಟ್ಕೊಂಡ್ಬಿಟ್ಲಲ್ಲ, ಅವಳ ಹೇಗಾದ್ರೂ ಆಟ ಮಾಡ್ ಆಡಿಸ್ಬೋದು ಅಂತ ಅನ್ಕೊಂಡ್ರೆ ಏನಪ್ಪ ಇದು ಆರಾಧನಾ ಎಲ್ಲಿಂದ ಚೋಕ್ ಕೊಟ್ಲು ಈ ರೀತಿ ಅಂತ ಗಣಪತಿ ಅಂಕಲ್ ಅಮ್ಮು ಹತ್ರ ಹೇಳ್ತಿದ್ರೆ ಖಂಡಿತ ಮಾವ ನಾನು ಕೂಡ ಇವಳನ್ನ ಆ ರೀತಿ ಅಂತ ಅನ್ಕೊಂಡಿರ್ಲಿಲ್ಲ, ಆದ್ರೂ ಕೂಡ ಆರಾಧನಾ ಮಾಡಿದ್ರಿಂದಾಗಿ ಒಂದ್ ರೀತಿ ಒಳ್ಳೇದೇ ಆಯ್ತು. ಯಾಕಂದ್ರೆ ಆ ರೇಷ್ಮಾ ನನ್ನ ಮುಂದೆ ಎಷ್ಟೆಲ್ಲ ಹೆಗ್ರಾಡ್ತಾ ಇದ್ಲು, ಆದ್ರೆ ಈಗ ಅವಳು ನನ್ನ ಪಾದದ ಹತ್ರನೇ ಬರಬೇಕು, ನೋಡ್ತಾರೆ ನಾನೇ ಹೆಲ್ಪ್ ಕೇಳ್ಕೊಂಡು ನನ್ನ ಹತ್ರ ಅವಳು ಬಂದೇ ಬರ್ತಾಳೆ ಅಂತ ಅಮ್ಮು ಹೇಳ್ತಿದ್ರೆ ಈ ಕಡೆ ರೇಷ್ಮಾ ಏನ್ ಮಾಡುದು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾ ಇದ್ದಾಳೆ. ನಂದುಗೆ ಏನ್ ಮಾಡ್ತೀಯ, ಹಾಕಲ್ಲ ಅಂತ ಹೇಳ್ಬಿಡು ಅಂತ ಹೇಳ್ತಿದ್ರೆ ಹಾಕಲ್ಲ ಅಂದ್ರೆ ಏನಾಗತ್ತೆ, ನಾನು ಸುಳ್ಳು ಹೇಳ್ತಿದ್ದೀನಿ ಅಂತ ಗೊತ್ತಾಗೋದಿಲ್ವಾ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ ಈ ಕಡೆ ಏನ್ ಮಾಡುದು, ಸಿಗ್ನೇಚರ್ ಹಾಕ್ಬಿಡು, ಆಮೇಲೆ ಡಿ ಎನ್ ಎ ರಿಪೋರ್ಟ್ ನಿನ್ ಪರ ಬರೋ ರೀತಿ ನೋಡ್ಕೊಂಡ್ರೆ ಆಯ್ತು ಅಂದಾಗ ಏನ್ ಮಾತಾಡ್ತಿದ್ಯಾ ನೀನು, ಹಾಗಿದ್ರೆ D N A report change ಮಾಡಿಸ್ಬೇಕು ಅಂತಾನ, ಹಾಗಿದ್ರೆ ನಾವು ಮಾಡಿಸ್ಬೇಕು ಅಂದ್ರೆ ನಮ್ಮ ಹತ್ರ ಕೋಟಿ ಕೋಟಿ ದುಡ್ಡಿರ್ಬೇಕಾಗತ್ತೆ, ಬೇಕಾದಷ್ಟು ದುಡ್ಡು ಬೇಕು, ಡಾಕ್ಟರ್ನ ನಾವು ಹಾಗೆ ಡೀಲ್ ಮಾಡ್ಕೋಬೇಕು, ಅದೆಲ್ಲ ಮಾಡಬೇಕು ಅಂದರೆ ದುಡ್ಡು ಬೇಕು, ಏನು ಮಾಡೋದು, ಜೊತೆಗೆ ಇನ್ಫ್ಲೂಯೆನ್ಸ್ ಕೂಡ ಬೇಕು, ನಮ್ಮಿಂದ ಅದೆಲ್ಲ ಸಾಧ್ಯ ಆಗೋದಿಲ್ಲ ಅಂತ ಹೇಳ್ತಿದ್ರೆ ಅಮ್ಮು ಸಹಾಯ ತಗೊಳ್ಳೋಣ, ಖಂಡಿತ ಅವಳು ಹೆಲ್ಪ್ ಮಾಡೇ ಮಾಡ್ತಾಳೆ ಅಂದಾಗ ಹೌದು ಅಮ್ಮು ಅಕ್ಕ ಇದ್ರೇನೆ ಇದೆಲ್ಲ ಸಾಧ್ಯ ಅಂತ ಅನ್ಕೊಂಡಿದ್ದೆ. ಈ ಕಡೆ ಅಮ್ಮು ಹತ್ರ ನಂದನ್ ಮತ್ತೆ ಅಮ್ಮು ಬರ್ತಾರೆ. ಆ ಆದ್ರೂ ಕೂಡ ಈ ಕಡೆ ಆದ್ರೂ ಕೂಡ ಇನ್ನೂ ನನ್ನ ಹತ್ರ ಬಂದೇ ಇಲ್ವಲ್ಲ ಅಂತ ಅಮ್ಮು ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಈ ಕಡೆ ರೇಷ್ಮಾ ಅಮ್ಮು ಅಕ್ಕ ಅಂತ ಹೇಳಿ ಬರ್ತಾಳೆ. ಈಗ ನೀವೇ ಸಹಾಯ ಮಾಡಬೇಕು, ಹೇಗಾದ್ರೂ ಮಾಡಿ ಡಿ ಎನ್ ಎ ರಿಪೋರ್ಟ್ನ ಏನಾದರೂ ಮಾಡಲೇಬೇಕು, ಡಿ ಎನ್ ಎ ಟೆಸ್ಟ್ ಮಾಡಿಸೋಕ್ಕಾಗತ್ತಾ ಅಂತ ಹೇಳ್ತಿದ್ರೆ ಇದನ್ನೆಲ್ಲ ನಿನ್ನ ಹಣೆ ಬರ, ನಾನೇನು ಮಾಡೋಕ್ಕಾಗತ್ತಾ, ನಾನು ಏನೂ ಕೂಡ ಮಾಡೋಕ್ಕಾಗಿರ್ಲಿ ಆಗಲ್ಲ, ನನಗೂ ಕೂಡ ಗೊತ್ತಿರಲಿಲ್ಲ ಆರಾಧನಾ ಈ ರೀತಿ ಮಾಡ್ತಾಳೆ ಅಂತ ಅಂತ ಹೇಳ್ತಿದ್ರೆ, ಆದರೂ ಕೂಡ ಅಕ್ಕ ನೀವೆಲ್ಲ ನಾವೆಲ್ಲ ಒಂದೇ ಟೀಮ್ ಅಂತ ಹೇಳ್ತಿದ್ರಲ್ವ, ಈಗ ಈ ರೀತಿ ಹೇಳಿದ್ರೆ ನಾನು ಏನು ಮಾಡಲಿ ಅಂತ ಕೇಳ್ತಿದ್ದಾಳೆ ರೇಷ್ಮಾ. ಏನು ಮಾಡಲಿ ಅಂದರೆ ನಾನೇನಾದರೂ ನಿನ್ನ ಪರ ಏನಾದರೂ ಡಿ ಎನ್ ಎ ಟೆಸ್ಟ್ ಬೇಡ ಅಂತ ಮಾತಾಡಿದ್ರೆ ಅಮ್ಮನೇ ಇದನ್ನು ಮಾಡ್ಸೋಕೆ ಹೇಳಿರೋದು, ಆಮೇಲೆ ಖಂಡಿತ ಅವ್ರಿಗೆ ಡೌಟ್ ಬಂದ್ಬಿಡುತ್ತೆ, ನನಗೇನೂ ಕೂಡ ಮಾಡೋಕ್ಕಾಗಲ್ಲ, I am dropping it ನಾವು ಅಂತ ಹೇಳ್ತಿದ್ರೆ ಈ ಕಡೆ ರೇಷ್ಮಾಗೆ ಸಿಟ್ಟತ್ ಬಿಡುತ್ತೆ. ಹಾಗಿದ್ರೆ ನೀವು ನನಗೆ ಸಹಾಯ ಮಾಡಲ್ವಾ, ಹಾಗಿದ್ರೆ ಬಿಡಿ, ನಾನು ಕೂಡ ನಿಮ್ಮ ಜೊತೆ ನಿಲ್ಲೋಕ್ಕಾಗೋದಿಲ್ಲ, ನಿಮ್ಮ ಮುಖವಾಡನ ಎಲ್ಲರ ಮುಂದೆ ಬಟಾ ಬೈಲ್ ಮಾಡೇ ಮಾಡ್ತೀನಿ ಅಂತ ಹೆದರಿಸ್ತಿದ್ದಾಗ ಈ ಕಡೆ ಅಮ್ಮಗೆ ಶಾಕ್ ಆಗ್ತದೆ. ಅದರ ನಡುವೆ ಸುಶಾಂತ್ ಎಂಟ್ರಿ ಕೊಟ್ಟೇ ಬಿಡ್ತಾನೆ. ಅಕ್ಕ ಅಂತ ಹೇಳಿ ಸುಶಾಂತ್ ಅದೇ ರೂಮಿಗೆ ಬರ್ತಿದ್ದಾಗೆ ಎಲ್ರಿಗೂ ಶಾಕ್ ಆಗಿದೆ, because Sushant ಎಲ್ವನ್ನ ಕೂಡ ಕೇಳಿಸ್ಕೊಂಡ್ಬಿಟ್ಟ ಅಂತ. ಆದ್ರೆ ಸುಶಾಂತ್ ಯಾವ್ದನ್ನ ಕೂಡ ಕೇಳಿಸ್ಕೊಂಡಿಲ್ಲ. ಈ ಕಡೆ ಏನ್ ರೇಷ್ಮಾ ಡಿ ಎನ್ ಎ ರಿಪೋರ್ಟ್ಗೆ ಸಿಗ್ನೇಚರ್ ಟೆಸ್ಟ್ಗೆ ಸಿಗ್ನೇಚರ್ ಹಾಕು ಅಂತದಾಗೆ ಹೆದರ್ಕೊಂಡಿದ್ಯಾ, ನಂಗೆ ತುಂಬಾ ಚೆನ್ನಾಗಿ ಗೊತ್ತು ನೀನು ಸುಳ್ಳು ಹೇಳ್ತಿದ್ಯಾ ಅಂತ, ಅದಕ್ಕೆ ಟೆಸ್ಟ್ ಮಾಡಿಸೋಕೆ ನಿನಗೆ ಹೆದರಿಕೆ ಆಗ್ತದೆ ಸಿಗ್ನೇಚರ್ ಹಾಕೋದಕ್ಕೆ ಅಲ್ವಾ, ಅದಕ್ಕೇನೆ ಗಂಟು ಮೂಟೆ ಕಟ್ಕೊಂಡು ರೆಡಿ ಆಗಿರು, ನಾಳೆ ರಿಪೋರ್ಟ್ ಬರ್ತಿದ್ದಾಗೆ ನೀನು ಇಲ್ಲಿಂದ ಹೋಗ್ತಾ ಇರ್ಬೇಕಾಗತ್ತೆ ಅಂತ ಹೇಳ್ತಿದ್ರೆ ಈ ಕಡೆ ನಾನು ಕೂಡ ಅದನ್ನೇ ಹೇಳ್ತಿದ್ದೆ, ಇದೆಲ್ಲ ಸುಳ್ಳು ಹೇಳ್ಕೊಂಡು ಯಾಕೆ ಬರಬೇಕಾಗಿತ್ತು, ನನ್ನ ಆದ್ನಿ ಏನು ಮಾಡಿದಾಳೋ ಅವಳು ಸರಿಯಾಗೇ ಮಾಡಿದಾಳೆ, ನಿನಗೆ ನೀನು ಯಾಕೆ ಈ ರೀತಿ ಸುಳ್ಳು ಹೇಳ್ಕೊಂಡು ಬಂದೆ ಅಂತ ನಾನು ಕೂಡ ಅವಳಿಗೆ ಗ್ರಾಚಾರ ಬಿಡಿಸ್ತಿದ್ದೆ, ಏನು ಯಾಕೆ ಈ ರೀತಿ ನಡ್ಕೊಂಡೆ ಅಂತ ರೇಷ್ಮಾನ ತರಾಟೆಗೆ ತಗೊಂತಿದ್ದಾರೆ ಅಮ್ಮು. ಈ ಕಡೆ ಗಣಪತಿ ಅಂಕಲ್ ಅಂತೂ ಏನಮ್ಮು ನೀನು ಸೂಪರು ಸೂಪರು, ನಿನಗೆ ಅವಳ ಮೇಲಿರೋ ಕೋಪನ ಸುಶಾಂತ್ ಮುಂದೆ ಇರೋ ಬಂಡವಾಳನೇ ಇಟ್ಕೊಂಡು ಹೇಗೆ ಅವಳನ್ನ ತರಾಟೆಗೆ ತಗೋತಿದ್ಯಾ, ನೀನು ಸೂಪರ್ ಅಮ್ಮು ಅಂತ ಗಣಪತಿ ಅಂಕಲ್ ಮನಸ್ಸಲ್ಲೇ ಹೊಗ್ಳುತ್ತಿದ್ರೆ, ನಂತರ ಈ ಕಡೆ ರೇಷ್ಮಾ ಮತ್ತೆ ನಂದನ್ ಅಂತೂ ಶಾಕ್ ಆಗ್ಬಿಡ್ತಾರೆ, ಏನು ಮಾಡೋದು ಈಗ ಅಂತ. ನಂತರ ಕತ್ತಲಾಗಿದೆ. ಆರಾಧನಾ ತನ್ನ ಗಂಡನ ಜೊತೆ ಕಳೆದಿರೋ ಎಷ್ಟು ಖುಷಿ ಕ್ಷಣಗಳನ್ನ ನೆನಪು ಮಾಡ್ಕೊತಿದ್ದಾಳೆ, ತುಂಬ ಯೋಚನೆ ಮಾಡ್ತಿದ್ದಾಳೆ. ಅದರ ನಡುವೆ ಸುಶಾಂತ್ ಬರ್ತಾರೆ. ಅದಕ್ಕೂ ಮೊದಲೇ ಇಲ್ಲಿ ಆರಾಧನಾಗೆ ಅವರಮ್ಮ ರೇವತಿಯವರು ಕಾಲ್ ಮಾಡಿರ್ತಾರೆ, ಏನಿದೆಲ್ಲ ಆಗ್ತದೆ ಅಂದಾಗ, ಹೌದಮ್ಮ ನಾಳೆ ಎಲ್ಲವೂ ಕೂಡ ಗೊತ್ತಾಗುತ್ತೆ, ಡಿ ಎನ್ ಎ ರಿಪೋರ್ಟ್ ಬರ್ತಿದ್ದಾಗೆ ಅಂತ ಹೇಳ್ತಾ ಇದ್ರೆ, ಆದರೂ ಕೂಡ ನೀನು ಯಾಕೆ ಆ D N A report negative positive ಆಗಿ ಏನಾದರೂ ಅವಳು ಬಂದುಬಿಟ್ರೆ ನೀನು ಗಂಡನ ಬಿಟ್ಟು ಮನೆಯಿಂದ ಬರ್ತೀನಿ ಅಂತ ಹೇಳ್ದೆ ಅಂದಾಗ, ಇನ್ನೇನಮ್ಮ ಇನ್ನೇನಿದೆ ಇಲ್ಲಿ ಉಳ್ಕೊಳ್ಳೋದಕ್ಕೆ, ಆದರೆ ಏನೂ ಇಲ್ಲ ಅಮ್ಮ, ನನ್ನ ಜೀವನನೇ ಮುಗ್ದೋಯ್ತು, ಆದರೆ ನನಗಿರೋದು ಈ ಮನೆ ಬಿಟ್ಟರೆ ನಿನ್ನ ಆಸರೆ ಮಾತ್ರ, ನಿನ್ನ ಮಡ್ಲು ಮಾತ್ರ, ಖಂಡಿತ ನಾನು ಅಲ್ಲಿಗೆ ಬಂದರೆ ನನಗೆ ಆಸರೆ ಕೊಡ್ತೀಯಾ ಅಲ್ವಮ್ಮ ಅಂದಾಗ, ಏನು ಮಗಳೇ ಹೇಳ್ತಿದ್ಯಾ, ನೀನು ಯಾವತ್ತಿದ್ರು ನನ್ನ ಮನೆ ನಿನಗೆ ತೆರೆದೇ ಇರತ್ತೆ ಅಂತ ಹೇಳ್ತಾರೆ. ನಂತರ ಕಾಲ್ ಕಟ್ ಆಗ್ತಿದ್ದಾಗೆ ಈ ಕಡೆ ಏನು ಮಾಡಲಿ ಅಮ್ಮ, ಆದರೆ ಅಲ್ಲಿ ಮಹೇಶ್ ಸರ್ ಇರ್ತಾರೆ, ಅವ್ರು ನನ್ನನ್ನು ನೆಮ್ಮದಿಯಾಗಿರೋಕೆ ಬಿಡ್ತಾರೆ, ಆದರೆ ನಾನು ಎಲ್ಲಿ ಹೋಗಲಿ, ಏನು ಮಾಡಲಿ, ನನಗೆ ಬೇರೆ ಯಾವುದೇ ರೀತಿಯ ಆಪ್ಷನ್ ಕೂಡ ಇಲ್ಲ ಅಂತ ಯೋಚನೆ ಮಾಡಿರ್ತಾಳೆ. ಅದರ ನಡುವೆ ಇಲ್ಲಿ ಸುಶಾಂತ್ ಬಂದಿದ್ದೆ, ರಾತ್ರಿ ಟೀ ಕೊಡೋಕೆ ಬರ್ತಾರೆ. ನಂಗೆ ಬೇಡ ಅಂದಾಗ ನಿಮಗೆ ಈ ಚಳಿಯಲ್ಲಿ ಬಿಸಿ ಬಿಸಿ ಮಸಾಲೆ ಟೀ ಕುಡಿದ್ರೆ ತುಂಬಾ ಖುಷಿ ಆಗುತ್ತೆ ಅಂತ ಗೊತ್ತು, ಅದಕ್ಕೆ ಮಾಡ್ಕೊಂಡು ಬಂದಿದ್ದೀನಿ ತಗೊಳ್ಳಿ ಅಂದಾಗ ಈ ಕಡೆ ನಮ್ಮ ಇಷ್ಟ ಕಷ್ಟಗಳು ಬದಲಾಗ್ತಾ ಹೋಗುತ್ತೆ. ನಾಳೆಯಿಂದ ಆಚೆಗೆ ಎಷ್ಟೋ ನಮ್ಮ ಇಷ್ಟ ಕಷ್ಟಗಳು ಬದಲಾಗ್ಲೂಬಹುದು ಅಂತ ಹೇಳ್ತಿದ್ರೆ ಖಂಡಿತ ಆ ರೇಷ್ಮಾ ಸಿಗ್ನೇಚರ್ ಹಾಕದೇ ಇದ್ದಾಗಲೇ ಗೊತ್ತಾಗೋದಿಲ್ವಾ ನಿಮಗೆ ಆ ರೇಷ್ಮಾ ಸುಳ್ಳು ಹೇಳ್ತಿದ್ದಾಳೆ ಅಂತ? ಖಂಡಿತ ನಾನು ಎಷ್ಟು ಧೈರ್ಯವಾಗಿ ಸಿಗ್ನೇಚರ್ ಹಾಕ್ತೆ, ಆದರೆ ರೇಷ್ಮಾ ಸಿಗ್ನೇಚರ್ ಹಾಕದ್ಲ? ಖಂಡಿತ ಹಾಕೋದಿಲ್ಲ ಅವಳು. ಯಾಕಂದರೆ ಖಂಡಿತ ಅವಳು ಹೇಳ್ತಿರೋದು ಸುಳ್ಳು ಅಂತಿದ್ದಾಗೆ ರೇಷ್ಮಾ ಬರ್ತಾಳೆ. ರೇಷ್ಮಾ ಬಂದಿದ್ದೆ ಆರಾಧನಾ ತಗೋ ಸಿಗ್ನೇಚರ್ ಹಾಕಿದ್ದೀನಿ ಅಂತ ಹೇಳ್ತಿದ್ದಾರೆ. ಯಾವ ಧೈರ್ಯದ ಮೇಲೆ ಸಿಗ್ನೇಚರ್ ಹಾಕ್ತೆ ನೀನು? ನಿನ್ನ ರಿಪೋರ್ಟ್ ನಿನ್ನ ಪರವಾಗಿ ಬರಲ್ಲ ಅಂತ ಗೊತ್ತಿದೆ ಅಲ್ವಾ ಅಂದಾಗ ನನ್ನ ಮಗುವಿನ ಧೈರ್ಯದ ಮೇಲೆ ಹಾಕ್ತೆ, ನೀನೇ ನನ್ನ ಮಗುವಿನ ತಂದೆ ಅನ್ನೋ ಧೈರ್ಯದ ಮೇಲೆ ಹಾಕಿದ್ದೀನಿ, ಗೊತ್ತಾಗತ್ತಲ್ವಾ ನಾಳೆ ರಿಪೋರ್ಟ್ ಬಂದಾಗ ಸತ್ಯ ಏನು ಸುಳ್ಳೇನು ಅಂತ, ಇವಾಗ ಯಾಕೆ ಕಿಚ್ಚಾಡ್ತಿದ್ಯಾ ಅಂತ ಹೇಳ್ತಿದ್ರೆ ಈ ಕಡೆ ಆರಾಧನಾ ಮರು ಮಾತನಾಡದೆ ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ಕಡೆ ಸುಶಾಂತ್ ಕೂಡ ಆರಾಧನಾ ಅವರೇ ಅಂತ ಹೋಗ್ತಿದ್ರೆ ಈ ಕಡೆ ರೇಷ್ಮಾ ಕೈ ಇಟ್ಕೊಂಡು, ನೀನು ಆರಾಧನನ ನಿನ್ನ ಬದುಕಿಂದ ಮರೆತು ಬಿಡು, ಇನ್ನೇನೇ ಇದ್ರು ನಾನು ಮಾತ್ರ ನಿನಗೆ ಅಂತಿದ್ರೆ ನನ್ನ ಜೀವನದಲ್ಲಿ ನಾನು ಬದುಕಿರೋವರೆಗೂ ಆರಾಧನಾ ಅವ್ರ ಜೊತೆ ಮಾತ್ರ, ಖಂಡಿತ ನಿನ್ನ ಜೊತೆ ಅನ್ನೋದಂತೂ ಕನಸಿನ ಮಾತು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.